ಸರ್, ನಮ್ಮ ತಾಯಿಗೆ ಗ್ಲೂಕೋಮಾ ಆಗಿದೆ ರೀಸೆಂಟ್ ಆಗಿ.
ಹಾ
ಅವರಿಗೆ ಕಣ್ಣ ಗ್ಲೂಕೋಮಾ ಆಪರೇಷನ್ ಮಾಡ್ಸಿದ್ದೀವಿ, ಆಗಿದೆ.
ಹ್ಮ್
ಬಟ್ ಅವ್ರಿಗೆ ಕಾಲಲ್ಲಿ ಲೆಫ್ಟ್ ಲೆಗ್ ಅಲ್ಲಿ ಲಾಸ್ಟ್ ಬೆರಳು ಕೆಳಗಡೆ, ಚಿಕ್ಕ ಸ್ಮಾಲ್ ಸ್ಮಾಲ್ ಬೆರಳು ಕೆಳಗಡೆ ಲೆಗ್ ಅಲ್ಲಿ ಊತ ಆಗಿ ಪೈನ್ ಬರ್ತಾ ಇದೆ ಆ ಜಾಗ.
ಹ್ಮ್ ಹ್ಮ್ ಕೋಲ್ಡ್ನೆಸ್ ಆಗಿರುತ್ತೆ. ಲಿವರ್ ತ್ರೀ ಪಾಯಿಂಟ್ ಗೊತ್ತಾ ನಿಮ್ಗೆ?
ಲಿವರ್ ತ್ರೀನಾ? ಹಾ, ಗೊತ್ತು ಸರ್.
ಹಾ ಗೊತ್ತಲ್ವಾ? ಲಿವರ್ ತ್ರೀನ ಟ್ವೆಂಟಿ ಟೈಮ್ ಪ್ರೆಷರ್ ಕೊಡಿ. ಕೊಟ್ಟು ಹ್ಮ್ ಕಾಲು ಊತ ಅಲ್ವಾ, ಸೇಮ್ ಇದೊಂದಿಗೆ ಯೆಲ್ಲೋ ಕಲರ್ ಹಾಕಿ, ಇಲ್ಲಾಂದ್ರೆ ಇಲ್ಲಿಗೆ ಆರೆಂಜ್ ಕಲರ್ ಹಾಕಿ. ಇಲ್ಲಿಗೆ ಒಂದು ರೈಟ್ ಹ್ಯಾಂಡ್ ಇಂಡೆಕ್ಸ್ ಫಿಂಗರ್ ಗೆ ಆರೆಂಜ್, ಇಲ್ಲಿಗೆ ಯೆಲ್ಲೋ, ಇಲ್ಲಿಗೆ sky blue, both index finger.
ಹಾ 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 okay. Both.
ಹಾ, ಊತ ಬಂದಿದೆ ಅಲ್ವಾ, ಆಕಾಶ ತತ್ವ ಜಾಸ್ತಿ ಆಗಿರುತ್ತೆ. ಇಲ್ಲಿಗೆ ಒಂದು ಡಾರ್ಕ್ ಬ್ಲೂ ಕಲರ್ ಹಾಕಿ.
ಹ್ಮ್
ನಾನು ಪರ್ಪಲ್ ಹಾಕಿದ್ದೀನಿ ಅಲ್ವಾ, ಪರ್ಪಲ್ ಹಾಕಿದಲ್ಲಿ ನೀವೇನ್ ಮಾಡ್ಬೇಕು, ಊತನ ಕಮ್ಮಿ ಮಾಡ್ಲಿಕ್ಕೆ ಡಾರ್ಕ್ ಬ್ಲೂ ಕಲರ್ ಯೂಸ್ ಮಾಡಿ.
ಹಾ ಹಾ ಲಂಗ್ ಲಂಗ್ ಜಾಯಿಂಟ್ಗೆ ಪರ್ಪಲ್.
ಲಂಗ್ ಜಾಯಿಂಟ್ ಬೇಡ, ಥರ್ಡ್ ಜಾಯಿಂಟ್ಗೆ ಹಾಕಿ. Third first second third third ಅಲ್ವಾ,
ಅದೇ third ಥರ್ಡ್ ಒನ್ ಲಂಗ್ ಬರುತ್ತೆ.
ಥರ್ಡ್ ಒನ್ಗೆ ಏನ್ ಹಾಕ್ಬೇಕಂದ್ರೆ ನೀವು ಡಾರ್ಕ್ ಬ್ಲೂ ಕಲರ್ ಹಾಕ್ಬೇಕು. ಯಾವಾಗ ಡಾರ್ಕ್ ಬ್ಲೂ ಕಲರ್ ಹಾಕಿದಾಗ ಏನಾಗುತ್ತೆ ಅಂದ್ರೆ ಆಕಾಶ ತತ್ವ ಕಮ್ಮಿ ಆಗುತ್ತೆ ನಮ್ಮ ಹತ್ರ.
ಡಾರ್ಕ್.
ಆಕಾಶ ಅಂತಂದ್ರೇನೆ ಸ್ಪೇಸ್ ಅಲ್ವಾ, ಊತ ಅಂದ್ರೇನೆ ಏನಾಗಿರುತ್ತೆ, ಆಕಾಶ ಜಾಸ್ತಿ ಆಗಿರುತ್ತೆ, space space ಡಾರ್ಕ್ ಬ್ಲೂ ಕಲರ್ ಹಾಕಿ ಅದ್ರ ಜೊತೆಗೆ ನಂಬರ್ ಒನ್ ಡಾರ್ಕ್ ಬ್ಲೂ ಬರೀರಿ.
ಹ್ಮ್ ಹಾ ಹಾ ಅದ್ರ ಅದ್ರ ಸುತ್ತನೇ ಹಾಕಿದೀನಿ sir, but ಏನು ಆಗ್ತಾ ಇಲ್ಲ. ಡಾರ್ಕ್ ನಂಬರ್.
ಎಲ್ಲಿ ಊತ ಆಗಿರುತ್ತಲ್ವಾ, ಬೆಸ್ಟ್ ರಿಸಲ್ಟ್ ಸಿಗ್ಬೇಕಂದ್ರೆ ನೀವು ಎಲ್
ಹಾ, ಊತ ಅಂದ್ರೆ ಸರ್ ಸ್ವಲ್ಪ ಇಷ್ಟು ಇಷ್ಟ ಅನ್ಕೊಂಡು ಇಷ್ಟು ಸೈಜಲ್ಲಿ ಆಗಿದೆ.
ನಂಬರ್ ತ್ರೀ ಇಲ್ಲಾಂದ್ರೆ ಅಲ್ಲಿ ಎಲ್ಲಿ ಊತ ಆಗಿರುತ್ತಲ್ವಾ ಅಲ್ಲಿ ನಂಬರ್ ತ್ರೀ ಸ್ಕೈ ಬ್ಲೂ ಬರೀರಿ.
ಹಾ ಹಾ ಮತ್ತೆ
ಊತ ಆದಲ್ಲಿ within two to three hour ಅಲ್ಲಿ ರೆಡ್ಯೂಸ್ ಆಗುತ್ತೆ.
ಮತ್ತೆ ಕಾಲು ಎಳೆಯುತ್ತೆ ಅಂತಾರೆ ಸರ್, ಎಳೆದು ನೋವು.
ಅದೇ ಕೋಲ್ಡ್ನೆಸ್ ಆಗಿರುತ್ತೆ. ಈಗ ಲೆಫ್ಟ್ ಅಂದ್ರೇನೆ ಇನ್ನು ರೈಟ್ ಹ್ಯಾಂಗ್ ಅಂತೀವಲ್ವಾ, ಈಗ ಟಿ ಎಂ ಅಲ್ಲಿ ಹೇಳ್ಕೊಡ್ತೀವಿ ನಾವು, ರೈಟ್ ಹೆಂಗೆ ಇನ್ನು ಲೆಫ್ಟ್ ಹೆಂಗೆ ಇನ್ನು ರೈಟ್ ಹೆಂಗೆ ಯಾಂಗ್ ಅಂತ ಹೇಳಿ.
ಹೌದೌದು ಹೌದೌದು. ಹಾ
ಇಲ್ಲಿ ಲೆಫ್ಟ್ ಅಂತ ತಗೊಂಡಾಗೆ ಕೋಲ್ಡ್ನೆಸ್ ಜಾಸ್ತಿ ಆಗಿರುತ್ತೆ ಅವ್ರಿಗೆ.
ಹ್ಮ್
ಲೆಫ್ಟ್ ಸೈಡ್ ಬರ್ತಾ ಇದೆ ಅಲ್ವಾ, ಅದನ್ನು ನಿಮ್ ಕಿರುಬೆರಳಲ್ಲಿ ಯಾಕೆ ಬರ್ತಾ ಇದೆ ಅಂದ್ರೆ ಕಿರುಬೆರಳಲ್ಲಿ ಏನಾಗಿರುತ್ತೆ ಅಂದ್ರೆ
ಹಾ ಕಿರು ಕಿರುಬೆರಳು ಮತ್ತೆ ಪಕ್ಕದ ಬೆರಳು ಮಧ್ಯದಲ್ಲಿ ಕೆಳಗಡೆ.
ಅಲ್ಲಿ ಹಾರ್ಟ್ ಮೆರಿಡಿಯನ್ ಹೋಗಿರುತ್ತಮ್ಮ. ನೀವು ಟಿ ಎಂ ಅಲ್ಲಿ ಕಲಿತೀರಾ, ಇದು ಟಿ ಎಂ ಇವಾಗ ನಿಮ್ಗೆ ಅನ್ಮ್ಯೂಟ್ ಮಾಡಿ ಹೇಳ್ಕೊಡೋದ, ಇದು ನಿಮ್ಗೆ ಆತರ ಯಾಕೆ ಬರ್ತಾ ಇದೆ ಅಂತ ಹೇಳಿ ಎಲ್ಲರಿಗೂ ಹೇಳ್ಕೊಡ್ತೀನಿ.
ಹಾರ್ಟ್ ಕೋಲ್ಡ್ನೆಸ್. ಹಾ.
ವೇಟ್ ಮಾಡಿ, ಅನ್ಮ್ಯೂಟ್ ಮಾಡ್ತೀನಿ ನಿಮ್ಗೆ. ಇವಾಗ ಇವ್ರು ಹೇಳ್ತಾ ಇದಾರೆ ಅಂದ್ರೆ ಇದು ಕಾಲ ಅಂತ ತಿಳ್ಕೊಳ್ಳಿ, ಈ ಕಡೆ ಲೆಫ್ಟ್ ಅಂದ್ರೆ ಇದಲ್ವಾ, ಇದು ಕಾಲು, ಈ ಕಡೆ ಇವ್ ಎರಡರ ಮಧ್ಯೆ ಏನ್ ಬರ್ತಾ ಇದೆ ಅಂದ್ರೆ ಅವರಿಗೆ ನೋವು ಬರ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ, ಹೌದು ತಾನೆ? ಇದು ಕಾಲು ಇಲ್ಲಿ ಬರ್ತಾ ಇದೆ, ಕೈ ಕಾಲು ಎರಡು ಸೇಮ್ ಸುಜೋಕ ರಿಫ್ಲೆಕ್ಸ್ ಅಲ್ಲಿ ನಮ್ದೇ ಏನಾಗಿರುತ್ತೆ ಅಂದ್ರೆ ಸೆವೆಂಟಿ ಟೂ ತೌಸಂಡ್ ಎಪ್ಪತ್ತೆರಡು ಸಾವಿರ ನಾಡಿಗಳನ್ನ ಇರ್ತಾವಲ್ಲ, ಆ ನಾಡಿಗಳಲ್ಲಿ ಏನಾಗಿರುತ್ತಂದ್ರೆ ನಲ್ವತ್ತು ಸಾವಿರ ನಾಡಿಗಳು ಕಾಲಲ್ಲಿ ಎಂಡಾಗಿರುತ್ತೆ, ಅದರಲ್ಲಿ ಇಪ್ಪತ್ತು ಸಾವಿರ ನಾಡಿಗಳು ಕೈಯಲ್ಲಿ ಎಂಡಾಗಿರುತ್ತೆ, ಹನ್ನೆರಡು ಸಾವಿರ ನಾಡಿಗಳಿದಾವಲ್ಲ ಅವು ಕಿವಿಯಲ್ಲಿ ಎಂಡಾಗಿರುತ್ತೆ. ನಿಮಗೆ ಆರಿಕ್ಯುಲರ್ ಥೆರಪಿ ಅಂತ ಹೇಳಿ ಟಿ ಎಂ ಅಲ್ಲಿ ಮೆನ್ಷನ್ ಮಾಡಿದ್ವಲ್ವಾ, ಆರಿಕ್ಯುಲರ್ ಥೆರಪಿಯಲ್ಲಿ ಏನ್ ಹೇಳ್ಕೊಡ್ತೀವಿ ಅಂದ್ರೆ ಈ ಹನ್ನೆರಡು ಸಾವಿರ ನಾಡಿಗಳಲ್ಲಿ ನಾವು ರಿಸರ್ಚ್ ಮಾಡಿಟ್ಟಿದೀವಿ ಒಂದಿಷ್ಟು ಪಾಯಿಂಟ್ಸ್ ಗಳು. ನೀವು ಹನ್ನೆರಡು ಸಾವಿರ ಅಧ್ಯಯನ ಮಾಡೋಕ್ ಬೇಕಾಗಿಲ್ಲ, ಏನಂದ್ರೆ ಆರಿಕ್ಯುಲರ್ ಅಲ್ಲಿ ಒಂದು ನಿಮ್ಗೆ ಹೇಳ್ಕೊಟ್ಟಿರೋ ಪಾಯಿಂಟ್ಸ್ ಗಳನ್ನ ಒಂದು ಇಪ್ಪತ್ತೈದರಿಂದ ಮೂವತ್ ಪಾಯಿಂಟ್ಸ್ ಹೇಳ್ಕೊಡ್ತೀವಿ. ಆರಿಕ್ಯುಲರ್ ಅಂದ್ರೆ ಕರ್ಣ ಚಿಕಿತ್ಸೆ. ಕನ್ನಡದಲ್ಲಿ ಏನ್ ಹೇಳ್ತೀವಿ ನಾವು ಇದಕ್ಕೆ? ಕರ್ಣ ಚಿಕಿತ್ಸೆ ಅಂತ ಹೇಳ್ತೀವಿ. ಈ ಕರ್ಣ ಚಿಕಿತ್ಸೆ ಹೆಂಗಿರುತ್ತಂದ್ರೆ ಒಂಥರ ಪೇನ್ ಕಿಲ್ಲರ್ ಇದ್ದಂಗೆ. ಈ ಕಲರ್ ನೀವು ರೈಟ್ ಹ್ಯಾಂಡ್ ಲಿಟಲ್ ಫಿಂಗರ್ ಗೆ ಇಲ್ಲಿ ಸ್ಕೈ ಬ್ಲೂ ಕಲರ್ ಹಾಕ್ಬಿಟ್ರೆ ಅಥವಾ ಪರ್ಪಲ್ ಕಲರ್ ಹಾಕ್ಬಿಟ್ರೆ, ಇಲ್ಲಿ ಪರ್ಪಲ್ ಹಾಕಿ ಇಲ್ಲಿಗೆ ಏನಾದ್ರು ಸ್ಕೈ ಬ್ಲೂ ಹಾಕ್ಬಿಟ್ರೆ ನೋವು, ಮೊಳಕಾಲ್ ನೋವು ಏನಾದ್ರೂ ಇದ್ರೆ ವಿತ್ ಇನ್ ಸ್ಪಾಟ್ ಅಲ್ಲಿ ರೆಡಿ ಆಗುತ್ತಲ್ಲ, ಅದೇ ತರ ಆರಿಕ್ಯುಲರ್ ಸಹ ವರ್ಕ್ ಆಗುತ್ತೆ. ಈ ಆರಿಕ್ಯುಲರ್ ಥೆರಪಿನ ಏನಂದ್ರೆ ಫಾರ್ ಎಕ್ಸಾಂಪಲ್ ಇಲ್ಲಿ ಏನ್ ಬರುತ್ತಲ್ಲ, ಇಲ್ಲಿ ನೀ ಅಂತ ಬರುತ್ತೆ, ಇಲ್ಲಿ ಮೊಳಕಾಲು ಅಂತ ಬರುತ್ತಲ್ಲ, ನೀವು ಮೊಳಕಾಲಿಗೆ ಏನಾದ್ರು ಒಂದು ಪಾಯಿಂಟ್ ಹಾಕಿದ್ರೆ ವಿತ್ ಇನ್ ಸ್ಪಾಟ್ ರಿಸಲ್ಟ್ ಬರುತ್ತೆ.